90% ದೇವ್ರು ಕೊಡ್ಲಿ ಅಂತ, 5% ನಾವು ಶಾಲೆಯಲ್ಲಿ.
ಕೊಟ್ನಲ್ಲ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಾನು ಕುಂದಾಪುರಕ್ಕೆ ಹೋಗಿ ಮಾಡಿರುವಂಥ ವಿಡಿಯೋ, ಅಂದರೆ ಅಮ್ಮನ ಮನೆಗೆ ಹೋಗಿರುವಂಥದ್ದು. ಸಡನ್ನಾಗಿ ಹೊರಟು ಹೋದ್ವಿ. ಅಂದರೆ ಒಂದು 3 ದಿನದ ಹಿಂದೆ ಪ್ಲ್ಯಾನಿಂಗ್ ಎಲ್ಲ ಇತ್ತು ಹೋಗಬೇಕು ಅಂತ ಹೇಳಿಬಿಟ್ಟು. ತುಂಬ ದಿನದಿಂದ ಯೋಚನೆ ಮಾಡ್ತಾ ಇದ್ವಿ ಹೋಗಲೇಬೇಕು ಅಂತ ಹೇಳಿಬಿಟ್ಟು. ಸೊ 3 ದಿನದ ಹಿಂದೆ ನಾವು ಯೋಚನೆ ಮಾಡಿಬಿಟ್ಟು ಹೋಗ್ತಾ ಇರುವಂಥದ್ದು. ಸೊ ಇದು ವಿಡಿಯೋ ಮಾಡಿಬಿಟ್ಟು ತುಂಬ ದಿನವೇ ಆಯಿತು. ನನಗೆ ಇವಾಗ ಮಕ್ಕಳಿಗೆಲ್ಲ ಹುಷಾರಿಲ್ಲದೆ ಇರೋ ಕಾರಣ ಸರಿಯಾಗಿ ವಿಡಿಯೋ ಎಲ್ಲ ಎಡಿಟ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ವಿಡಿಯೋ ಹಾಕ್ತಾ ಇದ್ದೀನಿ. ಮತ್ತು ಇದು ವಿಡಿಯೋ ಎಲ್ಲಿ ನಾನು ಮಾಡಿರುವಂಥದ್ದು, ಯಾಕೆ ನಾವು ಮನೆಗೆ ಹೋದ್ವಿ, ಮತ್ತು ಮನೆಗೆ ಹೋಗುವಾಗ ನಾನು ಏನೂ ವಿಡಿಯೋ ಏನೂ ಮಾಡ್ಕೊಂಡಿರಲಿಲ್ಲ, ವ್ರತದಲ್ಲಿದ್ದೆ. ಹಾಗಾಗಿ ಅದು ಯಾಕೆ ಏನು ಅಂತ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಒತ್ತಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆಯೇ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಸ್ನೇಹಿತರೆ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ, ಮಲ್ಯಾಡಿ ಅಂತ ಹೇಳಿ ಒಂದು ಊರಿದೆ. ಅಲ್ಲಿ ಮಹಾದೇವಿ ದೈವಸ್ಥಾನ ಇದೆ. ಈ ದೈವಸ್ಥಾನ ಬಂದುಬಿಟ್ಟು ನನ್ನ ತಾಯಿ ಮನೆಯ ದೈವಸ್ಥಾನ ಕೂಡ ಹೌದು. ಇಲ್ಲಿ ನಡೆಯುತ್ತಿರುವಂತಹ ವರ್ಷಾಂಪ್ರತಿ ಜಾತ್ರೆಗೆ ನಾವು ಬಂದಿರುವಂಥದ್ದು ಇವತ್ತು. ಇವತ್ತು ಜಾತ್ರೆ ಜೊತೆಗೆ ಕೆಂಡೆ ಸೇವೆ ಕೂಡ ಇಲ್ಲಿ ನಡೆಯುವಂಥದ್ದು, ಅದಕ್ಕೋಸ್ಕರ ನಾನು ಬಂದಿರುವಂಥದ್ದು. ವರ್ಷಕ್ಕೊಂದ್ಸತಿ ನಡೆಯುವಂಥ ಜಾತ್ರೆ. ಎಲ್ಲ ಹೆಣ್ಣು ಮಕ್ಕಳು ಕೂಡ ಎಲ್ಲಿ ಇದ್ದರೂ ಕೂಡ, ಎಷ್ಟು ದೂರಕ್ಕೆ ಅವರು ಮದುವೆ ಆಗಿ ಹೋದರೂ ಕೂಡ, ಜನವರಿ 30ನೇ ತಾರೀಕು ಇಲ್ಲಿ ವರ್ಷಾಂಪ್ರತಿ ನಡೆಯುವಂಥ ಜಾತ್ರೋತ್ಸವಕ್ಕೆ ಖಂಡಿತವಾಗ್ಲೂ ಎಲ್ಲರೂ ಬಂದೇ ಬರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನು ಎತ್ಕೊಂಡು, ಹಾಗೆಯೇ ಮದುವೆ ಆದವರು, ಮಕ್ಕಳಾಗದೇ ಇರುವವರು, ಮಕ್ಕಳಾಗಲಿ ಅಂತ ಹೇಳಿ ಹರಕೆ ಕಟ್ಕೊಳ್ಳೋದಾಗಿರ್ಬೋದು, ಅವರ ಒಂದು ಸೇವೆಯನ್ನು ಕೊಡುವ ಒಂದು ಉದ್ದೇಶದಿಂದ ಇಲ್ಲಿಗೆ ಬಂದೇ ಬರ್ತಾರೆ. ಹಾಗೆಯೇ ಮಕ್ಕಳಾದವರು ಮಕ್ಕಳನ್ನು ಎತ್ಕೊಂಡು ಕೆಂಡ ಸೇವೆ ಮಾಡುವಂತಹ ಒಂದು ಆಚರಣೆ ಇಲ್ಲಿರುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಖಂಡಿತವಾಗ್ಲೂ ಮದುವೆ ಆಗಿ ಬಂದ ಹೆಣ್ಮಕ್ಳು ಕೂಡ ಈ ಆಚರಣೆಯನ್ನು ನಡ್ಸ್ಕೊಂಡು ಹೋಗ್ತಾರೆ. ಹಾಗೆಯೇ ಇದು ಊರ ದೈವಸ್ಥಾನ ಅಲ್ಲ, ಮನೆ ದೇವರು. ಯಾರ್ದೆಲ್ಲ ಮನೆ ದೇವರು ಈ ದೈವ ಆಗಿರುತ್ತೋ ಅವರೆಲ್ಲರೂ ಬಂದೇ ಬರ್ತಾರೆ. ಹಾಗೆಯೇ ನೀವು ಇಲ್ಲಿ ಎಲ್ಲ ಫುಲ್ಲು ಸುತ್ತ ನೋಡ್ತಾ ಇರ್ಬೋದು, ಫುಲ್ಲು ಹೂವಿನ ರಾಶಿ. ಅಂದರೆ ಈ ದೇವರಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದೇ ಹೂವು. ಅಂದರೆ ಹರಕೆ ಕಟ್ಕೊಂಡಿರ್ತಾರೆ ಕೆಲವರು, ಇಂತಿಷ್ಟು ಹೂವನ್ನು ನಾವು ದೇವರಿಗೆ ಅರ್ಪಿಸ್ತೀವಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಎಲ್ಲರೂ ಹೂವನ್ನು ಕೊಡ್ತಾರೆ.
ಹಾಗೆಯೇ ನಮ್ಮ ಅಜ್ಜಿ ಸಾಯೋ ತನಕನೂ ನನಗೆ ಹೇಳಿದ್ದೆಲ್ಲ ನೆನಪಿದೆ. ನಮ್ಮ ದೈವಸ್ಥಾನದ ಅಮ್ಮನವರಿಗೆ ಮಲ್ಲಿಗೆ ಹೂ ಅಂತ ಹೇಳಿದರೆ ತುಂಬಾ ಇಷ್ಟ. ಹಾಗಾಗಿ ನಾವು ಸಪ್ರೇಟಾಗಿ ಯಾವಾಗಲಾದರೂ ಪೂಜೆಗೆಲ್ಲ ಬಂದಾಗ ಮಲ್ಲಿಗೆ ಹೂ ಅಂತ ತಗೊಂಡೇ ಬರೋದೇ ಇಲ್ಲ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕ್ಯೂವಲ್ಲಿ ನಿಂತಿದ್ದಾರೆ ಚೀಟಿ ಎಲ್ಲ ಮಾಡಲಿಕ್ಕೆ. ಅಂದರೆ ಕೆಂಡೆ ಸೇವೆ ಆಗಿರ್ಬೋದು, ಹಣ್ಣು ಕಾಯಿ ಆಗಿರ್ಬೋದು, ಎಲ್ಲದಕ್ಕೂ ಚೀಟಿ ಮಾಡಬೇಕಿಲ್ಲಿ. ಮತ್ತು ಇದು ಮುಖ್ಯ ದ್ವಾರ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ನೀವು ಅಲಂಕಾರ ನೋಡ್ತಾ ಇರ್ಬೋದು, ಎಷ್ಟು ಚಂದವಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ನೋಡಲಿಕ್ಕೆ ಎರಡು ಕಣ್ಣೇ ಸಾಲದು ಅಂತ ಹೇಳ್ಬೋದು. ಅಷ್ಟೊಂದು ಚಂದವಾಗಿ ಇಲ್ಲಿ ಅಲಂಕಾರ ಮಾಡಿರುವಂಥದ್ದು. ಹಾಗೆಯೇ ಇಲ್ಲಿ ನಾಗದೇವರು ಇದ್ದಾರೆ, ಗಣಪತಿ ದೇವರು ಇದ್ದಾರೆ, ಹಾಗೆಯೇ ಸಪರಿವಾರ ದೈವಗಳು ಇಲ್ಲಿ ಇದ್ದಾರೆ. ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು, ಎಲ್ಲ ಅಮ್ಮಂದರು ಎಲ್ಲ ಸಾಲಲ್ಲಿ ಕ್ಯೂವಲ್ಲಿ ನಿಂತಿದ್ದಾರೆ. ಮತ್ತು ಇವರು ಬಂದು ನನ್ನ ಅಮ್ಮನ ದೊಡ್ಡ ಮಾವ, ಅವ್ರ ಜೊತೆ ಅತ್ತೆ ಬಂದಿದ್ದರು, ಹಾಗೆಯೇ ಅವ್ರ ಮಗಳು ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದರು. ಅಂದರೆ ಅವರ ಮಗಳಿಗೆ ಕೂಡ ಕೆಂಡೆ ಸೇವೆ ಕೊಡೋದಿತ್ತಂತೆ. ಹಾಗಾಗಿ ಯಾರಾದರೂ ಬಾಕಿ ಇದ್ದರೆ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಾದ್ಮೇಲೆಲ್ಲ ಕೊಡ್ತಾರೆ. ಹಾಗೆ ನೋಡಿ ಇವರೇ ಅತ್ತೆ, ಅಮ್ಮನ ದೊಡ್ಡ ಅತ್ತೆ, ಇವಳು ಅವ್ರ ಮಗಳು ಚೇತನ ಅಂತ ಹೇಳಿಬಿಟ್ಟು, ಮತ್ತು ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದರು. ಹಾಗೆ ಅವ್ರ ಹತ್ರ ನಾವು ಮಾತಾಡ್ಕೊಂಡು ನಿಂತಿದ್ವಿ. ಮತ್ತು ಇಲ್ಲಿ ಅವ್ರ ಹತ್ರ ಎಲ್ಲ ಮಾತಾಡಿ ಆದಮೇಲೆ ಇಲ್ಲಿ ಅಮ್ಮ ಹಣ್ಣು ಕಾಯಿ ತೊಗೊಳ್ತೀನಿ ಅಂತ ಹೇಳಿಬಿಟ್ಟು ಹೂವೆಲ್ಲ ತೊಗೊಳ್ಳೋದಿತ್ತು. ಸೊ ಅದಕ್ಕೋಸ್ಕರ. ಮತ್ತು ಇಲ್ಲಿ ಒಬ್ಬರು ಇವರನ್ನು ನೋಡ್ಬೋದು ನೀವು, ವಯಸ್ಸಾದವರು, ಅಷ್ಟು ವಯಸ್ಸಾದರೂ ಕೂಡ ನೋಡಿ ಅವ್ರ ಜಾತ್ರೆಗೆಲ್ಲ ಬಂದು ಅವರು ಎಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ, ಶ್ರಮಜೀವಿ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನನ್ನ ಅಮ್ಮನೂ ಶ್ರಮಜೀವಿನೇ. ಅವರಿಗೆ ಈ ಥರ ವಯಸ್ಸಾದವರು ಎಲ್ಲ ಏನಿರ್ತಾರೆ ಅವ್ರ ಜೊತೆನೇ ಅವರು ಜಾಸ್ತಿ ವ್ಯವಹಾರ ಮಾಡುವಂಥದ್ದು. ಏನು ಅನಿಸ್ತೋ ಗೊತ್ತಿಲ್ಲ, ಅವ್ರ ಹತ್ರನೇ ಹೋಗಿ ತೊಗೊಳ್ತಾ ಇದ್ದಾರೆ ನಮ್ಮಮ್ಮ. ಎಲ್ಲ ಕಡೆ ಹೂವು ನೀವು ನೋಡ್ತಾ ಇರ್ಬೋದು, ಹೂವು ಹೂವು. ದೇವರಿಗೆ, ನಮ್ಮ ಮಹಾದೇವಿ ಅಮ್ಮನವರಿಗೆ ಎಷ್ಟು ಹೂವು ಕೊಟ್ಟರು ಸಾಕಾಗಲ್ಲ, ಅಷ್ಟು ಅವರು ಖುಷಿ ಪಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲ ಇವಾಗ ಹಣ್ಣು ಕಾಯೆಲ್ಲ ತೊಗೊಂಡು ರೆಡಿ ಮಾಡ್ತಾ ಇದ್ದಾರೆ. ನಾವಿದು ಮತ್ತೆ ಒಳಗೆ ಹೋಗ್ತಾ ಇರುವಂಥದ್ದು. ಇಲ್ಲಿ ಅಲಂಕಾರವನ್ನು ನೀವು ನೋಡ್ತಿರ್ಬೋದು. ನನಗೆ ಇದು ನೋಡಿ ತುಂಬಾ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ನನ್ನ ವಿಡಿಯೋ ಮುಖಾಂತರ ನೀವು ಕೂಡ ನೋಡಿ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ಕೊಂಡಿರುವಂಥದ್ದು. ತುಂಬ ಚಂದವಾಗಿ ಕಾಣ್ತಾ ಇತ್ತು. ಆ ಹಸಿರಿನ ಮಧ್ಯದಲ್ಲಿ ಜೋಳದ ಒಂದು ಇದರನ್ನು ಜೋತು ಬಿಟ್ಟಿದ್ದಾರೆ, ಅದು ನೋಡಲಿಕ್ಕೆ ತುಂಬ ಚಂದವಾಗಿ ಕಾಣ್ತಾ ಇತ್ತು. ಮತ್ತು ಇಲ್ಲಿ ದೈವಸ್ಥಾನದ ಒಳಗೆ ಇದು, ಹಾಗೆ ಇಲ್ಲಿ ವಿಡಿಯೋ ಎಲ್ಲ ಮಾಡ್ತಾ ಇದ್ರು. ಇದು ಇಲ್ಲಿನ ಲೋಕಲ್ ಚಾನಲ್ಗಳಲ್ಲಿ ಇದು ಬರುತ್ತೆ ಇಲ್ಲಿನ ಜಾತ್ರೆ. ಹಾಗೆ ನಾನು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ತುಂಬ ಅಂದರೆ ನಾನು ವಿಡಿಯೋ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡಿದರೆ ನಾನು ಯಾವಾಗಲೋ ಒಮ್ಮೊಮ್ಮೆ ಬರೋದು ನಮ್ಮ ದೇವಸ್ಥಾನಕ್ಕೆ. ದೇವರ ಹತ್ರ ಭಕ್ತಿಯಿಂದ ಬೇಡ್ಕೊಳ್ಳೋಕ್ಕೆ ಆಗುತ್ತಾ ಇಲ್ವ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ ಒಳಗಡೆ ಎಲ್ಲ ದೈವಗಳನ್ನು ನೀವು ನೋಡ್ತಾ ಇರ್ಬೋದು. ಹೂವಿನ ಅಲಂಕಾರದಿಂದ ದೇವರನ್ನು ಎಷ್ಟು ಸುಂದರಗೊಳಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಸುತ್ತು, ಒಳ ಸುತ್ತು, ಇಲ್ಲೆಲ್ಲ ಫುಲ್ ಕ್ಯೂ ನಿಂತಿದ್ದಾರೆ. ಅಂದರೆ ಫುಲ್ ರಶ್ ಆಗ್ತಿತ್ತು. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಅಂದರೆ ದೈವದ ಪಾತ್ರೆಗಳು ಇಲ್ಲಿ ಕೂತಿದ್ದಾರೆ. ಅವರಿಗೆ ಆಕರಣೆ ಬಂದು ನೆಕ್ಸ್ಟ್ ಪೂಜೆ ಎಲ್ಲ ಆದ ಹಾಗೆ ಹೊರಗಡೆ ಬರ್ತಾರೆ ಅವರು. ಹೊರಗಡೆ ಬಂದ ಹಾಗೆ ಅಲ್ಲಿ ನಾವು ಕೆಂಡ ಸೇವೆ ಇಲ್ಲ ಇರುವಂಥದ್ದು ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪಾದ್ರಿಗಳು ತೊಡುವಂತಹ ಬಟ್ಟೆ ಆಗಿರ್ಬೋದು, ಆಭರಣಗಳಾಗಿರ್ಬೋದು ಎಲ್ಲವನ್ನ ಇಲ್ಲಿಟ್ಟಿದ್ದಾರೆ. ಅವ್ರು ಕೂತ್ಕೊಂಡಿರ್ತಾರೆ ಅಲ್ಲೇನೆ. ನಾವು ಅಲ್ಲಿ ತಲುಪುವಾಗ ಅವರು ಸ್ವಲ್ಪ ಏನೋ ಆ ಕಡೆ ಹೋದರು, ಇಲ್ಲಾಂದರೆ ಅವರ ಆಶೀರ್ವಾದವನ್ನು ತಗೊಳ್ಬೋದಿತ್ತು.
ಮತ್ತು ನಮಗೆ ಸಿಗ್ತಾರೆ ಅಲ್ಲಿ ನಾವು ಸೇವೆಯನ್ನು ಕೊಡುವ ಟೈಮ್ನಲ್ಲಿ. ಮತ್ತು ಇಲ್ಲೆಲ್ಲ ನೀವು ನೋಡ್ತಿರ್ಬೋದು, ನನಗೆ ತುಂಬ ಒಂದು ಖುಷಿ ಅಂದರೆ ಇಲ್ಲಿ ಹೂವನ್ನೆಲ್ಲ ನೋಡಿದ್ರೇ ತುಂಬ ಖುಷಿ ಆಗುತ್ತೆ. ಎಲ್ಲ ತಾಯಂದಿರು ಹೂವನ್ನು ತಗೊಳ್ಳುವಂಥದ್ದಾಗಿರ್ಬೋದು, ದೇವರಿಗೆ ಅರ್ಪಿಸುವಂಥದ್ದಾಗಿರ್ಬೋದು. ಹಾಗೆಯೇ ಇವರು ನನ್ನ ಅತ್ತಿಗೆ, ನಿಮಗೆಲ್ರಿಗೂ ಗೊತ್ತೇ ಇದೆ. ಇವನು ನನ್ನ ಚಿಕ್ಕ ಅಳಿಯ ವಿಯಾಂಶ್. ಹಾಗೆಯೇ ಹೆಣ್ಣು ಪಾಪು ಥರ ಕಾಣ್ತಾ ಇದ್ದಾನೆ ಅವನು. ನನ್ನ ಚಿನ್ನು ಅಂತೂ ಹೆಣ್ಣು ಅವನು. ಅಂದರೆ ನಾವು ತುಂಬ ದಿನ ಆಯಿತು ಅವನನ್ನು ನೋಡಿ. ಸೊ ಹಾಗಾಗಿ ಅವನು ಹೆಣ್ಣು ಪಾಪು, ನೀವು ನನಗೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದ. ಅಂದರೆ ಜುಟ್ಟು ಕಟ್ಟಿದಾರಲ್ಲ, ಎರಡು ಜುಟ್ಟು, ಹಾಗಾಗಿ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಇನ್ನೇನು ದೇವರು ಪಾದ್ರಿಗಳ ಮೇಲೆ ಆಕರಣೆ ಆಗುವಂಥದ್ದು. ಅಲ್ಲಿ ಒಳಗಡೆ ಪೂಜೆ ಎಲ್ಲ ನಡೀತಾ ಇದೆ. ಹಾಗೆ ಇಲ್ಲಿ ಹೊರಗಡೆ ಚಂಡೆವಾದನದ ಒಂದು ವಾದ್ಯವನ್ನು ಬಾರಿಸ್ತಾ ಇದ್ದಾರೆ. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ರು. ಆ ಕಡೆ ಒಂದು ಕಡೆ ಬಲಭಾಗದಲ್ಲಿ ಹಣ್ಣು ಕಾಯಿ ನಡೀತಾ ಇರುವಂಥದ್ದು. ಹಾಗೆಯೇ ಆ ಕಡೆ ಇನ್ನೂ ದೈವಗಳು ಇದ್ದಾರೆ. ಅವರಿಗೆಲ್ಲ ನಮಸ್ಕರಿಸುವ ಸಲುವಾಗಿ ಎಲ್ಲರೂ ಸಾಲು ಕಟ್ಟಿ ಹೋಗ್ತಾ ಇದ್ದಾರೆ. ಮತ್ತು ಒಳಗಡೆ ದೈವಸ್ಥಾನಕ್ಕೆ ಹೋಗ್ಲಿಕ್ಕೂ ಕೂಡ ಎಲ್ಲ ಕ್ಯೂ ನಿಂತಿದ್ದಾರೆ. ಮತ್ತು ಇಲ್ಲಿ ಒಳಗಡೆ ಮಧ್ಯದಲ್ಲಿ ಯಾರು ಹೋಗಬಾರ್ದು ಈ ಟೈಮ್ನಲ್ಲಿ, ಅಂದರೆ ಪಾದ್ರಿಗಳು ಆಕರಣೆ ಸಮೇತ ಅವರು ಹೊರಗಡೆ ಬರ್ತಾರೆ. ಹಾಗಾಗಿ ಮತ್ತು ಇನ್ನೂ ಸ್ವಲ್ಪ ಕಾಯಬೇಕಾಗಿತ್ತು. ಅಂದರೆ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಮತ್ತು ಇವರು ಒಬ್ಬರು ವಯಸ್ಸಾದವರು, ನಮ್ಮ ಪರಿಚಯದವರು, ಹಾಗೆ ಇಲ್ಲೆಲ್ಲರನ್ನು ಮಾತಾಡಿಸ್ತಾ ಇದ್ರು. ನನಗೆ ಅವರನ್ನು ನೋಡಿದ್ದೀನಿ, ಆದರೆ ಅವರು ಯಾರು ಅಂತ ನೆನಪಾಗ್ತಾ ಇಲ್ಲ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಸ್ವಲ್ಪ ಅಲ್ಲಿ ಕೂತ್ಕೊಂಡ್ವಿ. ಇಲ್ಲೊಬ್ರು ನೀವು ನೋಡ್ತಾ ಇರ್ಬೋದು, ವಯಸ್ಸಾದವರು, ಏನೋ ಅವ್ರ ಹೊಟ್ಟೆಪಾಡಿಗೆ ಏನೋ ಒಂದು ಕೆಲಸ <laughs> ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾನು ಒಂದು ವೇಷ ಎಲ್ಲ ಕಟ್ಕೊಂಡು ಬಂದಿದ್ದಾರಲ್ಲ, ಹಾಗೆ ಮಕ್ಕಳು ಎಲ್ಲ ನೋಡ್ತಾ ಇದ್ರು. ನಾನು ಅವರು ಸುಮ್ಮನೆ ಹೀಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅಂದರೆ ದುಡ್ಡು ಕೇಳ್ತಾ ಇದ್ರು, ದುಡ್ಡು ತೆಗೆಯುವ ಅಷ್ಟೊತ್ತಿಗೆ ನಾನು ಹೀಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ ಸ್ವಲ್ಪ. ಅವರೇ ಕೇಳ್ತಾ ಇದ್ರು, ನಾನು ವೀಡಿಯೋ ಮಾಡ್ಕೊಂಡ ಸರಿಯಾಗಿ, ಫೋಟೋ ಎಲ್ಲ ತೆಗ್ದ್ಯಾ ಅಂತ ಕೇಳ್ತಾ ಇದ್ರು. ಹಾಂ, ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕೆಂಡ, ನೀವು ಅಲ್ಲಿ ಬೆಂಕಿ ಏನು ಉರಿತಾ ಇದೆ ಅಲ್ಲೇ ಕೆಂಡ ಸೇವೆ ನಡೆಯುವಂಥದ್ದು. ಮತ್ತು ಎದುರುಗಡೆ ದೇವಸ್ಥಾನದ ಎದುರುಗಡೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಯಾವುದೋ ಒಂದು ತಂಡದಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲಿನವರು ಅಂತ ನನಗೆ ಗೊತ್ತಿಲ್ಲ. ಅಂದರೆ ನಾವು ಅದನ್ನೆಲ್ಲ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ ನಮಗೆ, ನಾವು ಕ್ಯೂವಲ್ಲೆಲ್ಲ ನಿಂತ್ಕೊಳ್ಬೇಕಾಗಿತ್ತು. ಮತ್ತು ಜೊತೆಗೆ ಮಕ್ಕಳನ್ನು ಕೂಡ ಸಂಭಾಳಿಸಬೇಕಿತ್ತು. ಹಾಗಾಗಿ ಇಬ್ಬರಿಬ್ಬರು ಮಕ್ಕಳು ಇದ್ದಾರಲ್ಲ, ಮತ್ತು ನಮ್ಮ ಮನೆಯವರೇ ತುಂಬ ಹೊತ್ತು ಹಿಡ್ಕೊಂಡ್ರು. ಹಾಗಾಗಿ ನನಗಷ್ಟೊಂದು ಆಯಾಸ ಆಗಲಿಲ್ಲ ಈ ಸಲ. ಹಾಗೆಯೇ ಇಲ್ಲಿ ಕಟ್ಟಿಗೆ ಏನು ಉರಿತಾ ಇದೆ ಅದೆಲ್ಲ ಕೆಂಡ ಆಗಬೇಕು. ಹುರಿದು ಕೆಂಡ ಆದಮೇಲೆ ಪಾದ್ರಿಗಳ ಮೈ ಮೇಲೆ ದೇವರ ಆಕರಣೆ ಆಗಿ ಅಲ್ಲಿಂದ ಪೂಜೆ ಎಲ್ಲ ಮಾಡಿ ಮತ್ತೆ ಹೊರಗಡೆ ಬರ್ತಾರೆ. ಅವರು ಬಂದು ಕೆಂಡ ಸೇವೆ ಮಾಡಿದ ಮೇಲೆ ಮತ್ತೆ ಇಲ್ಲಿ ಹೆಣ್ಮಕ್ಳು ಏನಿದ್ದಾರೆ ಅವರೆಲ್ಲ ಮಾಡುವಂಥದ್ದು. ಹಾಗೆ ಇಲ್ಲಿ ನಮ್ಮ ಫ್ಯಾಮಿಲಿ ನೋಡಿ ಎಲ್ಲರೂ ಕೂತ್ಕೊಂಡಿದ್ದೀವಿ ನಾವಿಲ್ಲಿ. ಹಾಗೆಯೇ ಅತ್ತಿಗೆ, ಮಕ್ಕಳು, ಹಾಗೆಯೇ ನಮ್ಮ ಅಮ್ಮನ ಮಾವ, ಅತ್ತೆ, ಅವ್ರ ಮಗಳು, ಮೊಮ್ಮಕ್ಕಳು ಎಲ್ಲರೂ. ಕೆಲವರು ಐಸ್ ಕ್ರೀಮ್ ತಿನ್ನೋದಂತೆ, ಕೆಲವರು ಆಟ ಸಾಮಾನು ಇಟ್ಕೊಳ್ಳೋದಂತೆ. ಮತ್ತು ಇವಳು ಅವಳು ಚೇತನನ ಮಗಳು, ಅವಳಿಗಂದರೆ ಏನು ತಂದು ಕೊಟ್ಟರು ಸರಿ ಆಗ್ತಿರ್ಲಿಲ್ಲ. ಸೊ ಲಾಸ್ಟಿಗೆ ಇದನ್ನು ಫೈನಲ್ ಮಾಡಿದ್ದಾಳೆ, ಓಕೆ ಅಂತ ಹೇಳ್ಬಿಟ್ಟು. ಇವಾಗ ಸಮಾಧಾನ ಆಗಿದ್ದಾಳೆ ಅವಳು, ಅಳ್ತಾ ಇದ್ಲು ತುಂಬ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಎದುರುಗಡೆ ಏನು ಫಂಕ್ಷನ್ ಆಗ್ತಾ ಇದೆ ಅಲ್ಲಿ ಕಾಣಿಸದೇ ಇರೋರಿಗೆ ಇಲ್ಲಿ ಒಂದು ಸ್ಕ್ರೀನ್ ಹಾಕಿದ್ದಾರೆ ನೋಡಲಿಕ್ಕೆ. ಅಂದರೆ ಕೆಂಡ ಸೇವೆ ಮಾಡೋರು ಇಲ್ಲಿ ಕ್ಯೂ ನಿಂತಿರ್ತಾರಲ್ಲ, ಸೊ ಅವರಿಗೆ ನೋಡಲಿಕ್ಕೋಸ್ಕರ ಇಲ್ಲಿ ಸುಲಭ ಆಗ್ತಿತ್ತು, ಆ ಹಿಂದೆ ತಿರುಗಿ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಇಲ್ಲಿ ಒಂದು ಸ್ಕ್ರೀನ್ ಹಾಕಿದ್ದಾರೆ, ತುಂಬ ಖುಷಿ ಆಯಿತು ಅದು. ನಾನು ಲಾಸ್ಟ್ ಟೈಮ್ ಬಂದಾಗ ಆ ಸ್ಕ್ರೀನು ಒಳಗಡೆ ಇಟ್ಟಿದ್ರು, ಅಂದರೆ ಅಲ್ಲಿ ಮಧ್ಯದಲ್ಲಿ ಯಾರು ಹೋಗ್ತಿರ್ಲಿಲ್ವಲ್ಲ ಆ ಪ್ಲೇಸಲ್ಲಿ ಇತ್ತು ಅದು. ಆ್ಯಕ್ಚುಲಿ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನೋಡಲಿಕ್ಕೆ, ನಮಗೆಲ್ಲ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ ನಾವು ಏನು ಕ್ಯೂ ಅಲ್ಲಿ ನಿಂತಿರೋರಿಗೆ. ಸೊ ಇಲ್ಲಿ ಇವಾಗ ಈ ಸಲ ಹಾಕಿದ್ದು ಮಾತ್ರ ತುಂಬ ಒಳ್ಳೆಯದಾಯಿತು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಏನು ಇವಳು ಎಲ್ಲರೂ ಬೆನ್ನನ್ನು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂತಿರ್ಬೋದು. ಸೊ ಇಲ್ಲೊಬ್ರು ತಾತ ನೋಡಿ ನಿಂತಿದ್ದಾರೆ, ಅವರು ಮಂಡಕ್ಕಿ ಚರ್ಮುರಿಯನ್ನು ತಿಂತಾ ಇದ್ದಾರೆ. ಅವರು ಬಾಯಲ್ಲಿ ಹಲ್ಲೇ ಇಲ್ಲ ನನ್ನ ಪ್ರಕಾರ, ಆದರೆ ಅವರಿಗೆ ರುಚಿ ಹೊಟ್ಟೆಗೆ ಬೇಕಲ್ವಾ. ಸೊ ಅವರು ಮಂಡಕ್ಕಿ ಚರ್ಮುರಿಯನ್ನು ತಗೊಂಡು ತಿಂತಾ ಇದ್ರು. ಒಂದು ಏನು ಯಾರ್ದು ರಗಾಳೆ ಬೇಡ ನನಗೆ ಅಂತ ಹೇಳ್ಬಿಟ್ಟು ಒಂದು ಕಡೆ ನಿಂತ್ಕೊಂಡು ತಿಂತಾ ಇದ್ದಾರೆ. ಸೊ ಒಂದು ಕ್ಷಣ ನನಗೆ ನನ್ನ ತಾತನ ನೆನಪಾಯಿತು, ಹಾಗೆ ಅದನ್ನೊಂದು ಕ್ಲಿಪ್ ತೊಗೊಂಡೆ ನಾನು. ಮತ್ತು ಇನ್ನು ನಾನು ಜಾಸ್ತಿ ಮಾತಾಡಲ್ಲ. ಇನ್ನು ಇಲ್ಲಿ ದೈವ ಅಕ್ಕರಣೆಯಲ್ಲಿ ಬರ್ತಾ ಇದ್ದಾರೆ ಮೆರವಣಿಗೆ ಮುಖಾಂತರ. ಅವರು ಬಂದು ಇಲ್ಲಿ ಕೆಂಡವನ್ನು ತುಳಿದ ಮೇಲೆ ಇನ್ನು ಬಾಕಿದ ಹೆಣ್ಣು ಮಕ್ಕಳು ಎಲ್ಲ ತಾಯಂದಿರು ಇಲ್ಲಿ ಕೆಂಡ ಸೇವೆಯನ್ನು ಮಾಡುವಂಥದ್ದು. ಅದು ನಾನು ಹೇಳೋದಕ್ಕಿಂತ ನೀವು ಅಲ್ಲಿ ನಿಜವಾದ ಒಂದು ವಾದನವನ್ನು ಹಾಗೆಯೇ ದೇವರ ಒಂದು ಕುಣಿತವನ್ನು ನೋಡುವುದೇ ತುಂಬ ಚಂದವಾಗಿರುತ್ತೆ.
ಹಾಗೆಯೇ ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಅಂದರೆ ಇದು ಎಷ್ಟರ ಮಟ್ಟಿಗೆ ಹಾಕಿದ್ದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಅಂದರೆ ಮಕ್ಕಳನ್ನು ಎತ್ಕೊಂಡು ಬಂದು ಕೆಂಡ ಸೇವೆಯನ್ನು ಮಾಡುವಂಥ ಯಾವುದೇ ಒಂದು ಕ್ಲಿಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಹೆಣ್ಣು ಮಕ್ಕಳು ನೋಡ್ತಾ ಇರ್ಬೋದು ಕೆಂಡ ಸೇವೆಯನ್ನು ಮಾಡುವಂಥದ್ದು. ನಾನು ನನ್ನ ವೀಡಿಯೋವನ್ನು ಯಾವುದೂ ಇಲ್ಲಿ ಆ್ಯಡ್ ಮಾಡ್ತಾ ಇಲ್ಲ, ಕಾರಣ ನನ್ನ ಕೈಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ. ಸೊ ಹಾಗಾಗಿ ನಾನು ಅದು ಯಾವುದನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಕೆಂಡ ಸೇವೆ ಅಂದರೆ ಹೀಗೆ ದೈವಗಳು ಅವರು ಕುಣಿದು ಹೋದ ಮೇಲೆ ಮತ್ತು ಬಾಕಿದ ಹೆಣ್ಣು ಮಕ್ಕಳು ಎಲ್ಲರೂ ಇಲ್ಲಿ ಕೆಂಡ ಸೇವೆಯನ್ನು ಮಾಡುವಂಥದ್ದು. ಸೊ ಅದೆಲ್ಲ ಆದ ಮೇಲೆ ನಾವಿಲ್ಲಿ ಎಲ್ಲ ಇಲ್ಲಿ ಹಾಲ್ ಇದೆ ಒಳಗಡೆ, ಮತ್ತು ಹೊರಗಡೆನೂ ಕೂಡ ಊಟದ ವ್ಯವಸ್ಥೆ ಇತ್ತು, ಇಲ್ಲಿ ಒಳಗಡೆ ಕೂಡ ಊಟದ ವ್ಯವಸ್ಥೆ ಇತ್ತು. ಸೊ ಹಾಗಾಗಿ ಇಲ್ಲಿ ಊಟಕ್ಕಾಗಿ ನಾವಿಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಮಕ್ಕಳು ಏನು ಅಂತ ಹೇಳಿದರೆ ಅವರಿಗೆಲ್ಲ ನಮ್ಮಮ್ಮ ಏನು ಮಾಡಿದ್ದಾರೆ, ಅಮ್ಮ ಅಣ್ಣ ಎಲ್ಲ ಆಟದ ಸಾಮಾನೆಲ್ಲ ತೆಗೆದುಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವರ ಕೈಯಲ್ಲೆಲ್ಲ ಆಟ ಸಾಮಾನು ಹಿಡ್ಕೊಂಡು ಅವರಿಲ್ಲಿ ಹಾಲ್ ಒಳಗಡೆ ಜಾಗ ಇತ್ತು ಸ್ವಲ್ಪ, ಹಾಗೆ ನೋಡ್ತಾ ಇರ್ಬೋದು ನೀವು, ಆಟ ಆಡ್ತಾ ಇದ್ದಾರೆ ಅವರು. ಮತ್ತು ಇಲ್ಲಿ ಊಟದ ಕ್ಯೂ ಇದೆಲ್ಲ, ಇದು ಹೊರಗಡೆ ತೆಗೆದಿರುವಂಥ ವಿಡಿಯೋ. ಹಾಗೆಯೇ ನಮಗಿಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ, ಮತ್ತು ಒಳಗಡೆ ಸ್ವಲ್ಪ ಫ್ರೀ ಇದೆ ಅಂತ ಗೊತ್ತಾಯಿತು. ಅಂದರೆ ನನ್ನ ಅಮ್ಮನ ಮಾವನ ಮಗ ದಿನೇಶ್ ಅಂತ ಅವರು ಬಂದು ಹೇಳಿದರು. ಸೊ ಹಾಗಾಗಿ ನಾವು ಒಳಗಡೆ ಹೋಗಿ ಊಟ ಮಾಡೋಣ, ಮಕ್ಕಳೆಲ್ಲ ಇದ್ದಾರಲ್ಲ ಚಿಕ್ಕ ಚಿಕ್ಕವರು ಅಂತ ಹೇಳಿಬಿಟ್ಟು ಒಳಗಡೆ ಹೋದ್ವಿ. ಹಾಗಾಗಿ ನೋಡಿ ನಾವು ಇಲ್ಲಿ ಕೂತ್ಕೊಂಡು ಇವಾಗ ಇಲ್ಲಿ ನಾವು ಊಟ ಮಾಡ್ತಾ ಇರುವಂಥದ್ದು. ಮಕ್ಕಳು ಏನೋ ಅಲ್ಪ ಸ್ವಲ್ಪ ತಿಂದರು, ಮತ್ತು ಏನೂ ತಿಂದಿಲ್ಲ ಅವರು. ಆಲ್ರೆಡಿ ನಾವಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಅಪ್ಪನ ಜೊತೆ ಎಲ್ಲ ಹೋಗಿಬಿಟ್ಟು ಸ್ವಲ್ಪ ಏನೋ ಅದು ಇದೆಲ್ಲ ತಿನ್ಕೊಂಡು ಬಂದಿದ್ದಾರೆ. ಬೇರೆ ಏನೆಲ್ಲ ಐಸ್ ಕ್ರೀಮೇ ಜಾಸ್ತಿ ತಿಂದಿರುವಂಥದ್ದು. ಓಕೆ ಸ್ನೇಹಿತರೆ, ನಾವಿಲ್ಲಿ ಊಟ ಮಾಡಿಕೊಂಡು ಇನ್ನು ನಾವು ಮನೆ ಕಡೆ ಹೊರಟ್ವಿ. ಮತ್ತು ಇನ್ನೇನು ನಾನು ವೀಡಿಯೋ ಎಕ್ಸ್ಟ್ರಾ ಮಾಡ್ಕೊಂಡಿರಲಿಲ್ಲ. ಸೊ ಓಕೆ, ಹಾಗಾದರೆ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ನಮ್ಮ ದೈವಸ್ಥಾನದ ಒಂದು ಜಾತ್ರೆಯನ್ನು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.